ಈ ದಿನದ ದೇವರ ವಾಕ್ಯ ಯೆರೆಮಿಯಾ 30ನೇ ಅಧ್ಯಾಯ 18 ಮತ್ತು 19ನೇ ವಾಕ್ಯಗಳು. ಯೆಹೋವನು ಹೀಗೆನ್ನುತ್ತಾನೆ, ಆಹಾ, ನಾನು ಯಾಕೋಬಿನ ಮನೆಗಳ ದುರವಸ್ಥೆಯನ್ನು ತಪ್ಪಿಸಿ ಅದರ ನಿವಾಸಗಳನ್ನು ಕರುಣಿಸುವೆನು. ಪಟ್ಟಣವು ತನ್ನ ಹಾಳು ಬಿದ್ದಿದ್ದ ಮೇಲೆ ಪುನಃ ಕಟ್ಟಲ್ಪಡುವುದು, ಅರಮನೆಯು ತಾನಿದ್ದ ಸ್ಥಳದಲ್ಲಿ ನೆಲೆಯಾಗಿರುವುದು, ಅವುಗಳೊಳಗಿಂದ ಸ್ತೋತ್ರವು ವಿನೋದ ಪಡುವವರ ಧ್ವನಿಯು ಕೇಳಿಸುವವು. ನಾನು ಆ ಜನರನ್ನು ಹೆಚ್ಚಿಸುವೆನು, ಇನ್ನೂ ಕೊಂಚವಾಗಿರರು, ಅವರನ್ನು ಘನಪಡಿಸುವೆನು, ಇನ್ನೂ ಹೀನರಾಗಿರರು. ಹಾಲೆಲೂಯ. ನಮ್ಮ ದೇವರಾದ ಕರ್ತನು ಅವರು ನಮ್ಮ ದುರವಸ್ಥೆಯನ್ನು ಬದಲಾಯಿಸುವವರು ಆಗಿದ್ದಾರೆ. ಅವರು ನಮ್ಮ ಮೇಲೆ ಕರುಣೆಯನ್ನು ತೋರಿಸುವವರು ಆಗಿದ್ದಾರೆ. ವಾಕ್ಯವು ಹೇಳಿದಂತೆ ಯಾಕೋಬಿನ ಮನೆಗಳ ದುರವಸ್ಥೆಯನ್ನು ತಪ್ಪಿಸಿ ಎಂತಲೂ ಮತ್ತು ಅವರ ನಿವಾಸಗಳನ್ನು ಕರುಣಿಸುವೆನು ಎಂದು ಹೇಳುತ್ತಾರೆ. ಪ್ರಿಯರೇ, ಈ ಬೆಳಗಿನ ಸಮಯದಲ್ಲಿ ನಾವು ಯಾವ ದುರವಸ್ಥೆಯಲ್ಲಿ ಇದ್ದರೂ ಆ ದುರವಸ್ಥೆಯಿಂದ ತಪ್ಪಿಸಲು, ಬದಲಾಯಿಸಲು ದೇವರು ಶಕ್ತರಾಗಿದ್ದಾರೆ. ಆ ದುರವಸ್ಥೆಯಲ್ಲಿ ಕರುಣೆಯನ್ನು ತೋರಿಸುವವರು ಆಗಿದ್ದಾರೆ. ಆ ದುರವಸ್ಥೆ ಬದಲಾಯಿಸುವಾಗ, ನಮ್ಮ ಬಾಳಲ್ಲಿ ದೇವರ ಮಹಿಮೆ ಇಳಿಯುವಾಗ ಸ್ತೋತ್ರವು ವಿನೋದ ಪಡುವವರ ಧ್ವನಿಯು ಕೇಳಿಸುವವು ಎಂದು ವಾಕ್ಯವು ಹೇಳಿದಂತೆ ದೇವರನ್ನು ನಾವು ಮಹಿಮೆ ಪಡಿಸುವಂತ ಕಾರ್ಯವು ನಮ್ಮ ಬಾಳಲ್ಲಿ ನೆರವೇರುವುದು. ನಮ್ಮ ದೇವರು ಮಹಿಮೆ ಪಡಿಸುವವರು, ನಮ್ಮ ದುರವಸ್ಥೆಯಿಂದ ತಪ್ಪಿಸಿ ನಮ್ಮನ್ನು ಮೇಲಕ್ಕೆತ್ತುವವರು ದೇವರಾಗಿದ್ದಾರೆ. ಈ ಬೆಳಗಿನ ಸಮಯದಲ್ಲಿ ಕರ್ತನು ಮಾತನಾಡಿದ ವಾಕ್ಯಗಳನ್ನು ಹೇಳಿ ಅರಿಕೆ ಮಾಡಿ ನಾವು ಪ್ರಾರ್ಥಿಸೋಣ. ದೇವರೇ, ನನ್ನ ದುರವಸ್ಥೆಯನ್ನು ತಪ್ಪಿಸಿ ನನ್ನನ್ನು ಕರುಣಿಸಿದ್ದೀರಿ, ನಿಮಗೆ ಸ್ತೋತ್ರ ಎಂದು ಹೇಳುತ್ತಾ, ದೇವರೇ, ನಿನ್ನ ನಾಮದಲ್ಲಿ ನಾವು ಕುಗ್ಗಿ ಹೋಗದಂತೆ, ದುರವಸ್ಥೆಯಲ್ಲಿ ಇರದ ಹಾಗೆ ನನ್ನ ದೇವರು ನನ್ನನ್ನು ತಪ್ಪಿಸಿ ಮಹಿಮೆ ಪಡಿಸುವಿರಿ ಎಂದು ನಂಬಿ ಕೃತಜ್ಞ ಸ್ತುತಿಯಿಂದ ದೇವರ ನಾಮವನ್ನು ಘನಪಡಿಸೋಣ. ಆಮೇನ್.